ಮಾತಾ ಕಿ. ಉಪಸ್ಥಿತರಾದಂತ ಈ ಭಾಗದ ನಮ್ಮ ನಾಯಕರಂತ ಸಿದ್ಲಿಂಗಣ್ಣ ದಳವಾಯಿ ಅವರೇ, ಮಹಾಂತೇಶ್ ಕಡಾಡಿ ಅವರೇ, ಬೆಂಗಳೂರಿಂದ ಬಂದಂತ ಕಾಂಗ್ರೆಸ್ ಪಕ್ಷದ ನಾಯಕಿಯಾದಂತ ಶ್ರೀ ತೇಜಸ್ವಿನಿ ಗೌಡ ಅವರೇ, ಪ್ರಕಾಶ್ ಡಾಂಗಿ ಅವರೇ, ಚಂದ್ರಶೇಖರ್ ಕೊನ್ನೂರ್ ಅವರೇ, ದೇವರಾಜ್ ಕಬ್ಬೂರ್ ಅವರೇ, ಸುಭಾಷ್ ಅಕ್ಕಿ ಅವರೇ, ಬಸವರಾಜ್ ಸತ್ತಿಗೇರಿ ಅವರೇ, ಸಂತೋಷ್ ಅಂಕಲ್ಗಿ ಅವರೇ, ಸುಭಾಷ್ ಸುಳ್ದಳ್ಳಿ ಅವರೇ, ಸಿದ್ದು ಸುಳ್ದಳ್ಳಿ ಅವರೇ, ಬಂದಂತ ಹಿರಿನಂದಿ ಊರಿನ ಎಲ್ಲ ನನ್ನ ಗುರು ಹಿರಿಯರೇ, ಪ್ರತಿಯೊಬ್ಬರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ಸಾಕಷ್ಟು ವಿಚಾರಗಳನ್ನ ನಮ್ಮ ನಾಯಕರು ತಮ್ಮ ಮುಂದಿಟ್ಟರು. ನಾ ಅಂತೂ ಇಷ್ಟ ಹೇಳಲಿಕ್ಕೆ ಬಯಸ್ತೀನಿ, ನಿಮ್ಗ ನಿಮ್ಮ ಮುಂದೆ ಎರಡು ನಿರ್ಧಾರ. ಈ ಜಿಲ್ಲೆಯ ಮಗನಾಗಿ, ನಿಮ್ಮ ಮನೆ ಮಗನಾಗಿ ಸೇವೆ ಮಾಡ್ತೀನಿ ಅಂತ ಹೇಳಿ ನಾ ಅಂತೂ ಇವತ್ತು ನಿಮ್ಮ ಊರಿಗೆ ನಿಮ್ಮ ಮಗನಾಗಿ ಬಂದೀನಿ. ಇನ್ನೊಂದ, ಆಲ್ರೆಡಿ ರಿಟೈರ್ ಆಗುವಂತ ಸಮಯದಲ್ಲಿ, ಮೊಮ್ಮಕ್ಕಳನ್ನ ಆಡಿಸುವಂತ ಸಮಯದಲ್ಲಿ ನಾಳೆ ನಿಮ್ ಸೇವೆಗೆ ಬರ್ತಾರೋ ಇಲ್ಲೋ, ಮತ್ತು ಹುಬ್ಳಿಯಿಂದ ಬರ್ತಾರೋ ಇಲ್ಲೋ ಅನ್ನೋದು ಎರಡು ನಿಮ್ ಮುಂದೆ ಎರಡು ಆಪ್ಷನ್. ನಾ ಅಂತೂ ಒಂದೇ ಮಾತು ಹೇಳಲಿಕ್ಕೆ ಬಯಸ್ತೀನಿ, ನಮ್ಮ ನಾಯಕರಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಆಶೀರ್ವಾದದಿಂದ, ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರ ಆಶೀರ್ವಾದದಿಂದ ಬರುವಂತ ದಿನಮಾನದಾಗ ಬೆಳಗಾವಿ ಲೋಕಸಭೆಯನ್ನ ಇಡೀ ದೇಶದಾಗ ಮಾದರಿ ಲೋಕಸಭೆ ಮಾಡ್ಬೇಕು. ಯಾವ ಜಿಲ್ಲೆಯ ಕಡೆಯಿಂದಲೂ ಕೂಡ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ಬಾರ್ದು, ನಮ್ಮ ಯೋಜನೆಗಳು ಕೂಡ ನಮ್ಮ ಜಿಲ್ಲೆಗಳೇ ಸಾಲ್ಬೇಕಂತ ಹೇಳಿ ಒಂದು ನ್ಯಾಯ ವರ್ಗದಿಂದ ಹೋರಾಟ ಮಾಡ್ತಿದ್ದೀನಿ. ತಮ್ಮೆಲ್ಲರಲ್ಲಿ ಒಂದೇ ಒಂದು ಕೇಳಲಿಕ್ಕೆ ಬಯಸ್ತೀನಿ, ಬರುವಂತ 7 ಮೇ 3ನೇ ನಂಬರ್ ಬಟನ್ಗೆ, ಹಸ್ತ ಚಿಹ್ನೆಗೆ ನೀವ್ ಹೆಂಗ್ ಮಾಂತೇಶನ್ನ ಕಡಾಡಿ ಅವ್ರಿಗೆ ಬಹಳಷ್ಟು ಮತಗಳನ್ನು ಕೊಟ್ಟಿದ್ರಿ, ಅದಕ್ಕಿಂತ ಹೆಚ್ಚಿನ ಮತಗಳನ್ನ ಈ ಬಾರಿ ಬೆಳಗಾವಿ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿಯಾದ ನನಗ ತಮ್ಮೆಲ್ಲರಲ್ಲಿ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ತಮ್ಮ ಕಾಲ್ ಮುಗಿದು ನಾ ಕೇಳಲಿಕ್ಕೆ ಬಯಸ್ತೀನಿ. ಬರುವಂತ ದಿನಮಾನದಾಗ 20 ವರ್ಷ ನಮ್ಮ ಮ್ಯಾಗ ಅನ್ಯಾಯ ಆಗೈತಿ. ತಾವು 5 ಸತ ಬಿಜೆಪಿ ಸಂಸದರಿಗೆ ಚಾನ್ಸ್ ಕೊಟ್ಟಿರಿ. ಈಗಂತೂ ಇಂಥ ಸಮಯ ಆಗೈತಿ, ನಾಳೆ ನಿಮ್ಗೆ ಏನೇ ಕೆಲ್ಸಿದ್ರು ಕೂಡ ಹುಬ್ಳಿಗೆ ಹೋಗುವಂತ ಅವಶ್ಯಕತೆ ಯಾರಿಗೂ ಇಲ್ಲ. ನಿಮ್ ಎಲ್ಲಾ ಕೆಲ್ಸಗಳನ್ನ ನಾನ್ ನಿಮ್ ಮನೆಯೊಳಗಾಗಿ ಮಾಡ್ತೇನೆ ಅಂತ ಹೇಳಿ ಯಾರ ಮಾತು ಮುಗಿಸ್ತೀನಿ. ಧನ್ಯವಾದಗಳು.